ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವಂತಹ morarji ಶಾಲೆಯ ಪ್ರವೇಶ ಪರೀಕ್ಷೆ ಇದು ಸಿ ಒನ್ ವರ್ಷನ್ನು. ಈಗ ನಾವು ನೆಕ್ಸ್ಟು ಇದಕ್ಕೆ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. ಇದು ಅಕ್ಕಮಹಾದೇವಿ ಬರೆದಿರುವಂತಹ ಪದ್ಯದಲ್ಲಿ ಬಂದಿರುವಂಥದ್ದು ಬೆಟ್ಟದ ಮೇಲೊಂದು ಅನ್ನೋದಕ್ಕೆ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕರ್ನಾಟಕ ಸಂಗೀತ ಪಿತಾಮಹರು ಪುರಂದರದಾಸರು. ನೆಕ್ಸ್ಟ್ ಬಂದರೆ ರೂಢವಲ್ಲದ ಪದ, ಇದು ಸ್ಟಾರ್ ಆಗೋ ಚಾನ್ಸಸ್ ಇದೆ. ಇದಕ್ಕೆ ನಿಯರೆಸ್ಟ್ ಆನ್ಸರ್ ಅಂದರೆ ಹಿಮಾಲಯ ಅನಿಸುತ್ತೆ. ನೆಕ್ಸ್ಟ್ ಬಂದರೆ ಇದನ್ನು ಕನ್ನಡ ಅಂಕಿಯಲ್ಲಿ ಹೇಳ್ಬೇಕಪ್ಪ ಅಂತಂದರೆ ಆನ್ಸರ್ ಸಿ ಆಗುತ್ತೆ. ನೆಕ್ಸ್ಟ್ ಬಂದರೆ ಕೂಡಲ ಸಂಗಮ ಎಂಬ ವಚನದ ಅಂಕಿತ ಯಾರ್ದಂದರೆ ಬಸವಣ್ಣರದಾಗಿರ್ತೈತೆ. ನೆಕ್ಸ್ಟ್ ಅವರ್ಗ್ಯ ವ್ಯಂಜನಗಳ ಸಂಖ್ಯೆ ಇರುವಂಥದ್ದು ಒಂಬತ್ತು, ಇಲ್ಲಿ ಬರ್ದಿನಿ ನೋಡ್ರಿ. ನೆಕ್ಸ್ಟ್ ಬಂದರೆ ಇದರ ಬಹುವಚನ ರೂಪ ಯಾವುದು ಅಂದರೆ ಆನ್ಸರ್ ಸಿ ಆಗುತ್ತೆ. ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸ್ತಿದ್ದರು ಅನ್ನೋದು ಆಗುತ್ತೆ. ನೆಕ್ಸ್ಟ್ ಬಂದರೆ ನಾನು ಮತ್ತು ನನ್ನ ಸ್ನೇಹಿತ ಏನಿದೆ ಇದಕ್ಕೆ ನಾವು ಅಲ್ಪ ವಿರಾಮವನ್ನು ಯಾರು ಹಾಕಿದ್ರೆ ಅವ್ರದ್ದೆಲ್ಲದೂ ಕೂಡ ಆನ್ಸರ್ ರೈಟ್ ಆಗುತ್ತೆ. ನೆಕ್ಸ್ಟ್ ಬಂದರೆ ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಆಡುವ ನಿದ್ ಆಡುವವ ನಿದ್ದಾನೆ ಅಂದರೆ ಇದು ಭವಿಷ್ಯತ್ ಕಾಲ. ನೆಕ್ಸ್ಟ್ ಬಂದರೆ ಕೈ ಕೆಸರಾದರೆ ಬಾಯಿ ಮೊಸರು. ನೆಕ್ಸ್ಟು ಇದಕ್ಕೆ ತೆಂಗಿನ ಕಾಯಿ. ನೆಕ್ಸ್ಟು ಇದಕ್ಕೆ ಹೆದರಿಸು ಅಂತ ಆನ್ಸರ್ ಬರ್ತೈತೆ. ನೆಕ್ಸ್ಟ್ ಬಂದರೆ ಇದು ಸಂಧಿ ಯಾವುದಪ್ಪ ಅಂತಂದರೆ ಆದೇಶ ಸಂಧಿ. ಅಂದರೆ ಇದನ್ನು ಬಿಡಿಸಿದಾಗ ಮಳೆಗಾಲ ಆಗುತ್ತೆ, ಹಾಗಾಗಿ ಆದೇಶ ಸಂಧಿ. ಉತ್ತಮ ಇದರ ವಿರುದ್ಧ ಪದ ಅಧಮ ಆಗುತ್ತೆ. ನೆಕ್ಸ್ಟು ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ಷಿಪ್ತ ರೂಪ ಚಂಪಾ ಅಂತೇಳಿ ಕರಿತೀವಿ ನಾವು. ಹಣ್ಣಿಗೆ ಹಂಪಲು ಅಂತ ಕರಿತೀವಿ. ನೆಕ್ಸ್ಟ್ ಬಂದರೆ ಇದಕ್ಕೆ ಭಯವನ್ನು ಆನ್ಸರ್ ಬಿ. ನೆಕ್ಸ್ಟು ರಾಧಾಕೃಷ್ಣನ್ ಅವ್ರದ್ದು ಯುವ ಜನರ ದಿನಾಚರಣೆ ಯಾವಾಗ ಬರ್ತೈತೆ ಅಂತಂದರೆ ಸ್ವಾಮಿ ವಿವೇಕಾನಂದರ ದಿನಾಚರಣೆ ದಿನ ಬರ್ತೈತೆ. ಮಕ್ಕಳ ದಿನಾಚರಣೆ ನೆಹರು ಅವರ ಆಚರಣೆಯಲ್ಲಿ ಬರ್ತೈತೆ, ಹಾಗಾಗಿ ಅದಕ್ಕೆ ಆನ್ಸರ್ ಎ ಶಿಕ್ಷಕರ ದಿನಾಚರಣೆ. ಶಾಲೆ ಅಲ್ಲಿ ಅಲ್ಲಿ ಅಂತಿರೋದ್ರಿಂದ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗುತ್ತೆ, ಇದಕ್ಕೆ ಸರೋವರ ಆಗುತ್ತೆ. ನೆಕ್ಸ್ಟು ಕನ್ನಡ ಮುಕ್ತಾಯವಾಯಿತು. ಇಂಗ್ಲೀಷ್ಗೆ ಬಂದರೆ ಆನ್ಸರ್ ಡಿ ಆಗುತ್ತೆ. ನೆಕ್ಸ್ಟು ಇದಕ್ಕೆ ಡ್ರಿಲ್ಲು ಗ್ರಿಲ್ಲು ಆಗುತ್ತೆ, ಆನ್ಸರ್ ಬಿ ಯಾರೆಲ್ಲ ಹಾಕಿದ್ರೆ ಅವರಿಗೆ ಸಿಗುತ್ತೆ. ಇದು ಕೈಂಡು ಇವೆಲ್ಲ ಏನಿದಾವೆ ಒಂದು ಅರ್ಥವನ್ನು ಕೊಟ್ಟರೆ ಇದು ಹೇಟ್ಫುಲ್ ಅಂತಕ್ಕಂಥದ್ದಕ್ಕೆ ಆನ್ಸರ್ ಡಿ ಆಗುತ್ತೆ. ನೆಕ್ಸ್ಟ್ ಇದು ಅಡ್ವರ್ಬ್ ಯಾರು ಹಾಕಿದ್ರೆ ಅವರಿಗೆ ಒಂದು ಅಂಕ ಸಿಗುವಂಥದ್ದು ಸ್ಲೋಲಿಗೆ. ನೆಕ್ಸ್ಟ್ ಬಂದರೆ ಬ್ಯೂಟಿ ಅನ್ನೋ ಪದವನ್ನು ಅರ್ಥವನ್ನು ಕೊಡುವಂಥದ್ದು. ನೆಕ್ಸ್ಟ್ ಬಂದರೆ ಲವ್ಗೆ ಆಪೋಸಿಟ್ ವರ್ಡು ಹೇಟ್ ಆಗುವಂಥದ್ದು, ಇದು ಆನ್ಸರ್ ಸಿ ಅಲ್ಲ ಆನ್ಸರ್ ಎ ಆಗುತ್ತೆ. ನೆಕ್ಸ್ಟ್ ಬಂದರೆ ಜೆಂಟ್ಲ್ಮನ್ಗೆ ಡಿ ಆಗುತ್ತೆ, ಲೇಡೀಸ್ ಅಂತಕ್ಕಂಥದ್ದು. ಇದಕ್ಕೆ ವಿಲ್ ಬರ್ತೈತೆ, ಇದಕ್ಕೆ ಹಿನ್ನು, ಇದಕ್ಕೆ ಹೇ. ನೆಕ್ಸ್ಟ್ ಬಂದರೆ ಇದಕ್ಕೆ ಬಿ. ನೆಕ್ಸ್ಟ್ ಬಂದರೆ ಇದಕ್ಕೆ ಆನ್ಸರ್ ಡಿ ಆಗುವಂಥದ್ದು. ನೆಕ್ಸ್ಟು ಹೂಸ್ ಆಗುವಂಥದ್ದು. Next A answer. Next ಇದೊಂದು ಆಕ್ಷನ್ನು ಪದ ಅನ್ನೋದು. ಡೀಡ್ಸ್ ಅಂದರೆ ಕನ್ನಡ ಅರ್ಥ ಕಾರ್ಯಗ ಅಥವಾ ಕೆಲಸ ಅಂತ ಬರ್ತೈತೆ. ನೆಕ್ಸ್ಟ್ ಬಂದರೆ ಇದಕ್ಕೆ ಆನ್ಸರ್ ಡಿ ಆಗುವಂಥದ್ದು, ಇದಕ್ಕೆ ಆನ್ಸರ್ ಎ ಆಗುವಂಥದ್ದು. ಇದು ಪ್ರತಿ ವರ್ಷವೂ ಕೂಡ ಯಾವ್ದಾದ್ರು ಒಂದು ಕ್ವಶನ್ ಇದ್ರ ಮೇಲೆ ಇದ್ದೇ ಇರ್ತೈತೆ, ಇದನ್ನು ನೀವು ಟಿಕ್ ಮಾಡ್ಕೋಬೇಕು. Answer A correct answer. Next ಬಂದರೆ ಆನ್ಸರ್ ಬಿ ಆಗುತ್ತೆ. ಇಲ್ಲಿಗೆ ಇಂಗ್ಲೀಷ್ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಬಂದರೆ ನಾವು ಗಣಿತಕ್ಕೆ ಬಂದರೆ ಇಲ್ಲಿ ಉಡುಪನ್ನು ಸಿದ್ಧಪಡಿಸುವ ಫ್ಯಾಕ್ಟ್ರಿ ಒಂದು ಪ್ರತಿದಿನ ಸಾವಿರದ ಮುನ್ನೂರ ಇಪ್ಪತ್ತಾರು ಉಡುಪುಗಳನ್ನು ಸಿದ್ಧಪಡಿಸಿದರೆ ಇಪ್ಪತ್ತ್ಮೂರು ದಿನಗಳಿಗೆ ಎಷ್ಟಾಗುತ್ತೆ ಅಂತಂದರೆ ಎರಡನ್ನೂ ಕೂಡ ಇಂಟು ಗುಣಿಸ್ಬೇಕು. ಮೂರು ಸಾವಿರದ ಐನೂರ ಇಪ್ಪತ್ತಾರು ಇಂಟು ಇಪ್ಪತ್ತು ಇಪ್ಪತ್ತ್ಮೂರನ್ನು ಗುಣಿಸಿದರೆ ನಮಗೆ ಆನ್ಸರ್ ಬಿ ಬರುವಂಥದ್ದು. ಇಲ್ಲಿ ವೃತ್ತದ ವ್ಯಾಸ ಅಂತಂದರೆ ನಿಮಗೆ ಗೊತ್ತಿರಬೇಕು, ಪಿಯಿಂದ ಕ್ಯೂ ಯಾರಲ್ಲಿ ಹಾಕಿದ್ರೆ ಅವರಿಗೆ ಆನ್ಸರ್ ಸಿ. ಇಲ್ಲಿ ವಿಕರ್ಣ ಅಂತಂದರೆ ಪಿ ಆರ್ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಒಂದು ಆಯತಾಕಾರದ ತೋಟ ಅಂದರೆ ಗೊತ್ತಿರ್ತೈತೆ ನಿಮಗೆ. ಆಯತ ಅಂತಂದರೆ ಈ ಬಾವು ಈ ಬಾವು ಸಮ ಇರ್ತೈತೆ, ಈ ಬಾವು ಈ ಬಾವು ಸಮ ಇರುವಂಥದ್ದು. ಅಷ್ಟು ನೀವು ಅರ್ಥ ಮಾಡ್ಕೊಂಡೆ ಅಂದರೆ ಇಲ್ಲಿ ಉದ್ದ ನೂರ ಇಪ್ಪತ್ತು ಇದೆ ಅಂತಂತಂದರೆ ಇಲ್ಲಿ ಉದ್ದ ನೂರ ಇಪ್ಪತ್ತಿದೆ ಅಂದರೆ ಇದು ನೂರ ಇಪ್ಪತ್ತು ಇರ್ತೈತೆ. ಅಗಲ ಎಷ್ಟು ಹೇಳಿದಾನೆ ಅವನು? ಎಂಬತ್ತೈದು ಮೀಟ್ರ್ ಹೇಳಿದಾನೆ. ಇದು ಎಂಬತ್ತೈದು ಮೀಟ್ರ್ ಇರ್ತೈತೆ, ಇದು ಎಂಬತ್ತೈದು ಮೀಟ್ರ್ ಇರ್ತೈತೆ. ಇವುಗಳನ್ನು ನಾಲ್ಕನ್ನು ಕೂಡಿದರೆ ನಮಗೆ ಸುತ್ತಳತೆ ಸಿಗುವಂಥ ಸುತ್ತಳತೆ ಸಿಗುವಂಥದ್ದು ಆನ್ಸರ್ ಬಿ ಅದಕ್ಕೆ ಉತ್ತರ. ನೆಕ್ಸ್ಟ್ ಬಂದರೆ ಇಲ್ಲಿ ಸಿಂಪಲ್ ಇದೆ. ಈಗ ನಾಲ್ಕು ಸಾವಿರದ ಎಂಟುನೂರ ಮೂರಕ್ಕೆ ಎಷ್ಟನ್ನು ಸೇರಿಸಿದರೆ ಒಂಬತ್ತು ಸಾವಿರದ ಇನ್ನೂರ ನಲವತ್ತೊಂದು ಬರ್ತೈತೆ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂಬತ್ತು ಸಾವಿರದ ಇನ್ನೂರ ನಲವತ್ತೊಂದರಲ್ಲಿ ನಾವು ಕೆಳಗಡೆ ನಾಲ್ಕು ಸಾವಿರದ ಎಂಟುನೂರ ಮೂರನ್ನು ಹಾಕೊಂಡು ಕಳೆದ್ರೆ ನಮಗೆ ಆನ್ಸರ್ ಸಿಗುತ್ತಲ್ಲ, ಇದೆ ನಾಲ್ಕು ಸಾವಿರದ ನಾನ್ನೂರ ಮೂವತ್ತೆಂಟು ಬರುವಂಥದ್ದು. ಇಲ್ಲಿ ಮೀಟ್ರನ್ನು ಕಿಲೋಮೀಟ್ರಿಗೆ ಕೇಳೋದ್ರಿಂದ ಆನ್ಸರ್ ಎ ಆಗುತ್ತೆ, ಸಿಕ್ಸ್ ಪಾಯಿಂಟ್ ಟು ಕಿಮಿ. ಇದ್ರ ಭಾಗಾಕಾರವನ್ನು ನಿಮಗೆ ಮಾಡೋದು ಗೊತ್ತಿದೆ ಅಂತ ಭಾವಿಸ್ತೀನಿ. ನೀವು ಈ ರೀತಿನಾದರೂ ಭಾಗಿಸ್ಬೋದು. ಇದನ್ನು ಹಾಕಂತೀರ, ಎಂಟನ್ನು ಹಾಕಂತೀರ, ಎಂಟೊಂದು ಎಂಟು, ಅಲ್ಲ ಸಾರಿ ಹದಿನೆಂಟರಿಂದ ಭಾಗಿಸ್ಬೇಕು. ಇದನ್ನು ಹದಿನೆಂಟರಿಂದ ಭಾಗಿಸಿದ್ರೆ ಆನ್ಸರ್ ಸಿ ಬರುವಂಥದ್ದು. ನೆಕ್ಸ್ಟು ಕೋನಗಳನ್ನು ನೋಡ್ಬೋದು. ಇದು ಸರಳಾಧಿಕ ಕೋನ, ಇದು ಲಂಬ ಕೋನ, ಇದು ವಿಶಾಲ ಕೋನ, ಇದು ಲಘು ಕೋನ. ನಮಗೆ ಕೇಳಿರುವಂಥದ್ದು ಆನ್ಸರ್ ಡಿ. ವಿಶಾಲ ಕೋನ ಯಾವುದಾಗುತ್ತೆ ಅಂದರೆ ಆನ್ಸರ್ ಡಿ ಆಗುತ್ತೆ. ನೆಕ್ಸ್ಟು ಇದಕ್ಕೆ ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡು ಆರನೇ ಒಂದು ಅವ್ರು ಕೇಳಿರುವಂಥ ಕ್ವಶನ್ ಇಷ್ಟೇ, ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ತೋರಿಸಿ ಅಂತ ಹೇಳಿದಾರೆ ಅವರು. ಯಾವುದು ಸಮಭಾಗ ಮಾಡಿರಿ ಏನು ಅಂತಲೂ ಹೇಳಿಲ್ಲ. ನೋಡೋಣ ಇದಕ್ಕೆ ಕೀ ಆನ್ಸರ್ಸ್ ಇನ್ನೊಂದು ಸತಿ ನೋಡೋಣ. ಇದಕ್ಕೆ ದಶಾಂಶ ರೂಪಕ್ಕೆ ಬಂದರೆ ಸೊನ್ನೆ ಪಾಯಿಂಟ್ ಮೂರು ಏನಿದೆ ಅದಾಗುತ್ತೆ. ನೆಕ್ಸ್ಟು ನೂರ ಅರವತ್ತೈದು ದಾನಿಗಳಿಂದ ನೂರ ಮೂವತ್ತೈದನ್ನು ಸಂಗ್ರಹಿಸಿದರೆ ಆ ಐದು ಶಾಲೆಗಳಿಗೆ ಮಧ್ಯೆ ಸಮನಾಗಿ ಹಂಚಬೇಕಪ್ಪ ಅಂತಂದರೆ ಇದಕ್ಕೆ ಆನ್ಸರ್ ಸಿ ಬರುವಂಥದ್ದು. ಇಲ್ಲಿ ಮೂರು ಡಜನ್ ಬೆಲೆ ನೂರ ನಲ್ವತ್ನಾಲ್ಕು ಆದರೆ ನಾವು ಒನ್ ಡಜನ್ಗೆ ಎಷ್ಟು ಅಂತ ಕಂಡು ಹಿಡ್ಕೋಬೇಕು. ಒನ್ ಡಜನ್ಗೆ ಎಷ್ಟು ಅಂತ ಬೇಕಾ ಗೊತ್ತಾಗಬೇಕಪ್ಪ ಅಂತಂದರೆ ನಾವೇನು ಮಾಡಬೇಕು, ನಾ ಈಗ ಒಂದು ಡಜನ್ ಅಂದರೆ ಹನ್ನೆರಡು ಅಂತ ಗೊತ್ತಿರಬೇಕು ನಮಗೆ. ಈ ಮೂರರಿಂದ ಮೂರು ಡಜನ್ ಹೇಳಿದಾನೆ, ಮೂರು ಡಜನ್ ಅಂದರೆ ಮೂರನೇ ನೂರ ನಲವತ್ತ್ನಾಲ್ಕನ್ನು ಫಸ್ಟು ನಾವು ಭಾಗಾಕಾರವನ್ನು ಮಾಡಬೇಕು. ಮಾಡಿದಾಗ ನಮಗೆ ನಲವತ್ತೆಂಟು ಬರ್ತೈತೆ. ನಲವತ್ತೆಂಟನ್ನು ಮತ್ತು ಹನ್ನೆರಡರಿಂದ ಒಂದು ಡಜನ್ಗೆ ಎಷ್ಟು ಹನ್ನೆರಡು, ಹನ್ನೆರಡರಿಂದ ನಾವು ನಲವತ್ತೆಂಟನ್ನು ಭಾಗಾಕಾರ ಮಾಡಿದರೆ ನಮಗೆ ನಾಲ್ಕು ಬರ್ತೈತೆ. ಒಂದು ಹಣ್ಣಿಗೆ ನಾಲ್ಕು ಬರ್ತೈತೆ. ಆಗ ಮೂರು ಹಣ್ಣುಗಳು ಕೇಳೋದ್ರಿಂದ ನಾಲ್ಕು ಮೂರಲೆ ಹನ್ನೆರಡು ಆಗುತ್ತೆ. ಆನ್ಸರ್ ಬಿ ಇದಕ್ಕೆ ಉತ್ತರ. ನೆಕ್ಸ್ಟ್ ಬಂದರೆ ಇಲ್ಲಿ ಒಂದು ಚೌಕಾಕಾರ ಅಂತ ಕೇಳಿದ್ದಾನೆ, ನೋಡ್ಬೋದು ನೀವು. ಈ ಒಂದು ಚೌಕಾಕಾರ ಅಂದರೆ ಒಂದು ಮೈದಾನ ಅಗಲ ಉದ್ದ ಎಲ್ಲ ಸೇಮ್ ಇರ್ತವೆ. ಹಂಗಾಗಿ ಒಂದು ಯಾವ್ದಾದ್ರು ಐವತ್ತೈದು ಮೀಟ್ರ್ ಇತ್ತು ಅಂದರೆ ನಾಲ್ಕು ಬಾಹುಗಳು ಕೂಡ ಐವತ್ತೈದು ಮೀಟ್ರ್ ಇರ್ತವೆ, ಐವತ್ತೈದು ಮೀಟ್ರ್ ಇರ್ತವೆ. ಇವುಗಳನ್ನು ಐವತ್ತೈದು ಇಂಟು ನಾಲ್ಕರಿಂದ ಗುಣಿಸಿದರೆ ನಿಮಗೆ ಇನ್ನೂರ ಇಪ್ಪತ್ತು ಮೀಟ್ರ್ ಬರುವಂಥದ್ದು. ಅಂಥದ್ದು ನಾಲ್ಕು ಬಾರಿ ಅಂತಂದರೆ ಅವಳು ಒಂದು ಬಾರಿ ಓಡ್ತಾಳೆ, ಒಂದು ಸುತ್ತು, ಎರಡನೇ ಸುತ್ತು ಓಡ್ತಾಳೆ, ಮೂರನೇ ಸುತ್ತನ್ನು ಓಡ್ತಾಳೆ, ಮತ್ತು ನಾಲ್ಕನೇ ಸುತ್ತನ್ನು ಓಡೋದ್ರಿಂದ ನಾಲ್ಕು ಸುತ್ತುಗಳನ್ನು ಏನು ಮಾಡಬೇಕು, ಇನ್ನೂರ ಇಪ್ಪತ್ತು ಇಂಟು ನಾಲ್ಕರಿಂದ ನಾವು ಗುಣಕಾರವನ್ನು ಮಾಡಿದರೆ ನಮಗೆ ಆನ್ಸರ್ ಎ ಸಿಗುವಂಥದ್ದು. ನೆಕ್ಸ್ಟ್ ಇದು ಹದಿನಾಲ್ಕರ ಮಗ್ಗಿಯನ್ನು ಕೇಳಿರುವಂಥದ್ದು. ಹದಿನಾಲ್ಕರ ಮಗ್ಗಿ ನಿಮಗೆ ಗೊತ್ತಿದ್ದರೆ ಆನ್ಸರ್ ಬಿ ಹಾಕಿಬಿಡ್ತೀರ. ಎಂಟು ಬಂಡಲ್ ಉದ್ದ ಮುನ್ನೂರ ಇಪ್ಪತ್ತು ಮೀಟ್ರ್ ಆದಾಗ ಒಂದು ಬಂಡಲ್ ವೈರಿನ ಉದ್ದ ಎಷ್ಟು ಅಂತ ಕೇಳಿದರೆ ಇದಕ್ಕೆ ಆನ್ಸರ್ ಎ ನಲವತ್ತು. ಹೆಂಗೆ ಬರ್ತೈತೆ ಅಂತಂದರೆ ಫಸ್ಟು ನೀವು ಎಂಟು ಬಂಡಲ್ನಿಂದ ನೂರ ಇಪ್ಪತ್ತನ್ನು ಏನು ಮಾಡಬೇಕು, ಭಾಗಾಕಾರವನ್ನು ಮಾಡ್ಕೋಬೇಕು. ಭಾಗಾಕಾರವನ್ನು ಮಾಡಿ ಎಂಟರಿಂದ ನೀವು ಭಾಗಾಕಾರವನ್ನು ಮಾಡಿದ್ರೆ ಬರುವಂಥದ್ದೇ ಉತ್ತರ ಆಗಿರ್ತೈತೆ. ನೆಕ್ಸ್ಟ್ ಇದಕ್ಕೆ ಆನ್ಸರು ಡಿ ಆಗಿರ್ತೈತೆ. ನೆಕ್ಸ್ಟ್ ಇವುಗಳನ್ನ ನೀವು ಇದೇ ರೀತಿ ನಾನು ಹಾಕಿದ್ದೀನಲ್ಲ, ಇದೇ ಕ್ರಮಾಂಕದಲ್ಲಿ ನೀವು ಹಾಕಬೇಕು. ಆ ಸ್ಥಾನ ಬೆಲೆಗೆ ಅನುಗುಣವಾಗಿ ನೀವು ಹಾಕಂದಾಗ ನೀವು ನೀಟಾಗಿ ಈ ರೀತಿ ಸ್ಥಾನ ಬೆಲೆಗೆ ಅನುಗುಣವಾಗಿ ಸಂಖ್ಯೆಗಳನ್ನು ಹಾಕಿ ನೀವು ಮಾಡಿದ್ರಿ ಅಂದರೆ ಇದು ಆನ್ಸರ್ ಸಿ ಈಸಿ ಸಿಗುತ್ತೆ, ಆನ್ಸರ್ ಬಿ. ಒಂದು ಚೌಕಾಕಾರ ಅಂದ ತಕ್ಷಣ ನಿಮಗೆ ಗೊತ್ತಾಗಬೇಕು ನೋಡ್ರಿ, ಒಂದು ಬದಿಯ ಉದ್ದ ಕೊಟ್ಟನೆ ಚೌಕಾಕಾರ ಅಂದರೆ ನಾಲ್ಕು ಬದಿ ಉದ್ದಗಳು, ಅಂದರೆ ಇದು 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 ಎಲ್ಲ ಬದಿಯ ಉದ್ದಗಳು ಚೌಕ ಅಂತ ಬಂದ ತಕ್ಷಣ ನಾಲ್ಕು ಏನಿದ್ದಾವೆ ಬಾಹುಗಳು ಅಥವಾ ಮುಖಗಳು ಅವೆಲ್ಲವೂ ಕೂಡ ಎಂಬತ್ತು ಮೀಟ್ರ್ ಉದ್ದ ಇಂಟು ಅಗಲ ಸೇಮ್ ಇರ್ತತೆ. ಹಾಗಾಗಿ ನಾವು ಅದರ ಸುತ್ತಳತೆ ಕೇಳಿದೆ ಅಂದರೆ ಎಂಬತ್ತು ಇಂಟು ನಾಲ್ಕರಿಂದ ನಾವು ಗುಣಾಕಾರವನ್ನು ಮಾಡಿದರೂ ಕೂಡ ಬರುವಂಥದ್ದು ಆನ್ಸರ್ ಡಿ. ನೆಕ್ಸ್ಟ್ ಬಂದರೆ ಇದೂ ಕೂಡ ಅಷ್ಟೇ ಸ್ಥಾನ ಬೆಲೆಗೆ ಅನುಗುಣವಾಗಿ ಹಾಕಬೇಕು. ನೋಡಿರಿ, ಇಲ್ಲಿ ನಾವು ನೀಟಾಗಿ ಸ್ಥಾನ ಬೆಲೆಗೆ ಅನುಗುಣವಾಗಿ ಹಾಕಿರುವಂಥದ್ದನ್ನು ತೋರಿಸಿದ್ದೀನಿ. ಇದನ್ನು ನಾವು ನೀಟಾಗಿ ಕಳ್ಕೊಂಡಾಗ ನಮಗೆ ಸಿಗುವಂಥದ್ದು ಆನ್ಸರ್ ಎ ಉತ್ತರ. ಇಲ್ಲಿ ಅಷ್ಟೇ ಒಂದು ಬ್ಯಾಗಿಗೆ ಇನ್ನೂರ ಮೂವತ್ತು ರೂಪಾಯಿ ಆದ್ರಂತ ಹದಿನಾಲ್ಕು ಬ್ಯಾಗ್ಗೆ ಎಷ್ಟಾಗುತ್ತೆ ಅಂದರೆ ಇನ್ನೂರ ಮೂವತ್ತು ಇಂಟು ಹದಿನಾಲ್ಕನ್ನು ಗುಣಾಕಾರ ಮಾಡಬೇಕಷ್ಟೇ, ಮೂರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಕಬ್ಬು ಯಾವ ಜಾತಿಗೆ ಸೇರುತ್ತೆ ಅಂತಂದರೆ ಇದು ಬಹುವಾರ್ಷಿಕ ಸಸ್ಯವಾಗಿದೆ. ಇದು ನೀವು ಇದು ದ್ರವ್ಯ ಅಂತ ಕೇಳಿದ್ದಾನೆ, ದ್ರವ ಅಂತ ನೀವು ಓದ್ಕೋಬಾರದು. ಇದು ದ್ರವ್ಯ ಅಂದರೆ ಒಂದು ವಸ್ತು ಅಥವಾ ಒಂದು ರಾಶಿ ಅಂತ ಕರೆಯುವಂಥದ್ದು. ತಾಮ್ರ ನಮಗೆ ಯಾವಾಗಲೂ ಘನ ರೂಪದಲ್ಲೇ ಸಿಗುವಂಥದ್ದು ಪರಿಸರದಲ್ಲಿ. ಸೋಡಿಯಂ ಕ್ಲೋರೈಡು ಒಂದು ಸಂಯುಕ್ತ ವಸ್ತು. ಸಿ ಜೀವಸತ್ವ ಕೊರತೆಯಿಂದ ಸ್ಕರ್ವಿ ಬರ್ತತೆ. ಒಂದು ಬೀಜದ ಹೊರಭಾಗ ಬೀಜದ ಕವಚ ಆಗಿರ್ತೈತೆ. ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವಾಗಲೂ ಗುರು ಆಗಿರ್ತೈತೆ. ಹಸುವಿನ ಜೀವಿತಾವಧಿ ಇಪ್ಪತ್ತು ವರ್ಷ. ನೆಕ್ಸ್ಟ್ ಬಂದರೆ ರಿಕೆಟ್ಸ್ ರೋಗ ಬರುವಂಥದ್ದು ಆನ್ಸರ್ ಡಿ ಕೊರತೆಯಿಂದ. ಅತ್ಯಂತ ದೊಡ್ಡ ಹೂವು ಅಂದರೆ ಇದು ಐದನೇ ಕ್ಲಾಸಲ್ಲಿರುವಂಥ ಫಸ್ಟ್ನೇ ಪಾಠದಲ್ಲೇ ಬರುವಂಥದ್ದು. ವಾಯುವಿನಲ್ಲಿರುವಂತಹ ಅತ್ಯಂತ ಎಚ್ಚರವಾಗಿರುವಂತಹ ಅನಿಲ ಸಾರಜನಕ. ಬೆಳಕಿನ ಚುಕ್ಕಿ ಅಂತ ನಾವು ಶುಕ್ರ ಗ್ರಹವನ್ನು ಕರಿತೀವಿ. ಅತ್ಯಂತ ಹಗುರವಾದ ವಸ್ತು ಜಲಜನಕ. ಭೂಮಿ ಐದನೇ ಗ್ರಹ ಆಗಿರುವಂಥದ್ದು. ಮಾನವನ ಮೂಳೆ ಇನ್ನೂರ ಆರು ಇರುವಂಥದ್ದು. ಹಸಿರುವನ್ನು ಅಂತಂದರೆ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ ಸಸ್ಯಗಳಿಗೆ ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕು ಅಂದರೆ ಸೌರಶಕ್ತಿ. ಓಜೋನ್ ಪದರದ ಅಣುಸೂತ್ರ ಓ ತ್ರೀ, ಇದು ನಾಲ್ಕನೇ ಕ್ಲಾಸಲ್ಲೂ ಇದೆ ಮತ್ತು ಪ್ಲಸ್ ಐದನೇ ಕ್ಲಾಸಲ್ಲೂ ಇದೆ. ನೀವು ಸೈನ್ಸ್ ಬುಕ್ಕನ್ನು ಓದಿದ್ರೆ ನಿಮ್ಗೆ ಗೊತ್ತಾಗುವಂಥದ್ದು. ಮರುಭೂಮಿಯನ್ನು ನಾವು ಗಾಳಿ ಏನು ಮಾಡ್ತೈತೆ, ಗಾಳಿ ಜೋರಾಗಿ ಬೀಸೋದ್ರಿಂದ ಅಲ್ಲಿ ಮರಮಂಟಿಗಳು ಇರೋದ್ರಿಂದ ಗಾಳಿಯಿಂದನ ಪ್ರಸಾರವಾಗುವಂಥದ್ದು. ಸಿರಿಧಾನ್ಯ ಅಂತಂದರೆ ಜೋಳ ಅಂತಕ್ಕಂಥದ್ದು. ಹೊಗೆ ನೋಡ್ರಿ, ಇಲ್ಲೂ ಕೂಡ ನಿಮಗೆ ಕನ್ಫ್ಯೂಸ್ ಮಾಡೋಕ್ಕೆ ದ್ರವ್ಯ ಅಂತ ಕೇಳಿದ್ದಾನೆ, ಅವನು ದ್ರವ ಅಂತ ಕೇಳಿಲ್ಲ. ಹೊಗೆ ಡ್ಯಾಶ್ ರೂಪದ ದ್ರವ್ಯ, ದ್ರವ್ಯ ಅಂದರೆ ಒಂದು ವಸ್ತು ಅಥವಾ ಒಂದು ರಾಶಿ ಅಂತ ಕರಿತೀವಿ, ಅದಕ್ಕೆ ಆನ್ಸರ್ ಅನಿಲ. ನೆಕ್ಸ್ಟ್ ಬಂತಂದರೆ ದಾದಾ ಸಾಹೇಬ್ ಫಾಲ್ಕೆಯನ್ನು ಪಡೆದಿರುವಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಇಲ್ಲಿ ಕಬ್ಬಿಣದ ಉಪಕರಣಗಳನ್ನು ಮಾಡುವಂಥವನು ಕಮ್ಮಾರ. ಚಮ್ಮಾರ ಏನು ಮಾಡ್ತಾನೆ, ಚಪ್ಪಲಿಯನ್ನು ಹೊಲಿತಾರೆ. ಕುಂಬಾರ ಮಡಿಕೆಯನ್ನು ಮಾಡ್ತಾರೆ. ಬಡಗಿ ಮರಗೆಲಸವನ್ನು ಮಾಡ್ತಾರೆ. ಇವು ನಿಮಗೆ ಗೊತ್ತು, ಹಳ್ಳಿ ಹುಡುಗರಾಗಿರೋದ್ರಿಂದ ಗೊತ್ತಿರ್ತವೆ. ರಾಷ್ಟ್ರೀಯ ಹಣ್ಣು ಮಾವು ಆಗಿರ್ತದೆ. ಕೆಂಪು ಕೋಟೆ ದೆಹಲಿಯಲ್ಲಿದೆ. ಇದನ್ನು ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನು ಮರಳು ಮರಳು ಕಲ್ಲು ಅಂತೇಳಿ ಅಂತ ಆನ್ಸರ್ ಇದೆ. ಮರುಭೂಮಿಯ ನೀರು ಅಂದರೆ ಓಯಸಿಸ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದರೆ ಇದನ್ನು ಆಗ್ರಾದ ತಾಜ್ ಮಹಲ್ ಅಮೃತ ಶಿಲೆಯನ್ನಾಗಿರುವಂಥದ್ದು. ಅಂಡಮಾನ್ ದ್ವೀಪಗಳು ಇರುವಂಥದ್ದು ಬಂಗಾಳ ಕೊಲ್ಲಿಯಲ್ಲಿ. ನೆಕ್ಸ್ಟು ಭಾರತದ track and field Rani P T Usha. Next hockey ತಂಡದಲ್ಲಿ ಹನ್ನೊಂದು ಆಟಗಾರರಿರ್ತಾರೆ. ಇದಕ್ಕೆ ಆಶ್ರಯ ಯೋಜನೆಯಲ್ಲಿ ಉಚಿತ ನಿವೇಶನ, ಅನುದಾನ ಮತ್ತು ಸಾಲವನ್ನು ಬಡವರಿಗೆ ಒದಗಿಸುವಂತಹ ಅವಕಾಶವನ್ನು ಕೊಟ್ಟಿರುವಂಥದ್ದು. ನೆಕ್ಸ್ಟು ವಿವಿಧತೆಯಲ್ಲಿ ಏಕತೆ ಅಂದರೆ ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆಯನ್ನು ಹೊಂದಿರುವಂಥದ್ದು. ಭಾರತೀಯ ಅತಿ ಎತ್ತರವಾದ ಶಿಖರ ಮೌಂಟ್ ಗಾಡ್ವಿನ್ ಆಸ್ಟೆನ್ ಅಂದರೆ ನಾವು ಕೆ ಟು ಅಂತ ಏನು ಕರಿತೀವಿ, ಇದು ನಮ್ಮ ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ. ಇದು ಬೇರೆಯವರ ಭೂಮಿಯಲ್ಲಿ ವ್ಯವಸಾಯ ಕೂಲಿ ಹೋಗೋದನ್ನು ನಾವು ಕೂ ಕೃಷಿ ಕೂಲಿಗಾರರು ಅಂತ ಕರಿತೀವಿ. ಒಳಾಂಗಣ ಆಟ ನಿಮಗೆ ಇವೆಲ್ಲ ಗೊತ್ತಿದ್ದಾವೆ, ಟೇಬಲ್ ಟೆನ್ನಿಸ್ಸು. ಜೇನು ಕುರುಬರು ಇರುವಂಥದ್ದು ಕೊಡಗು. ನೆಕ್ಸ್ಟ್ ಬಂದರೆ ನವೀಕರಿಸಬಹುದಾದಂತಹ ಇಂಧನ ಅಂತಂದರೆ ಗಾಳಿ, ಸಂಪನ್ಮೂಲ ಅಂದ್ರೂ ಕೂಡ ಗಾಳಿ.
ನೆಕ್ಸ್ಟ್ ಇದಕ್ಕೆ ಸಾವಯವ ಕೃಷಿ ಆನ್ಸರ್ ಬಿ. ಪಾದಚಾರಿಗಳು, ಇದು ನಿಮ್ಮ ರಸ್ತೆ ಸುರಕ್ಷತೆಯ ಬಗ್ಗೆ ಇರುವಂತಹ ಪಾಠದಲ್ಲಿ ಬಂದಿರುವಂಥದ್ದು ಜೀಬ್ರಾ ಪಟ್ಟಿ. ದೂರವಾಣಿಯನ್ನು ಕಂಡುಹಿಡಿಯುವಂಥದ್ದು ಗ್ರಾಮ್ ಬೆಲ್, ಇದು ಕೂಡ ನಿಮಗೆ ಬಾಕ್ಸಲ್ಲಿ ಆ ಬ್ಲೂ ಕಲರಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ ಯಾರ್ಯಾರು ಬೇರೆ ಯಾರ್ಯಾರು ಇದ್ದಾರೆ ಅಂತಲೂ ಕೂಡ ನೀವು ನೋಡ್ಕೋಬೋದು. ಇಷ್ಟು ನಿಮ್ಮ ಕೀ ಆನ್ಸರ್ನ ಹೇಳ್ತಾ ಹೇಳ್ತಾ thank you for watching video.